ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ ನೋಡಿರಿ. ಸೊ ಫ್ರೆಂಡ್ಸ್, ಭಾಳ ದಿವಸ ಆಯಿತು ಬ್ಲಾಗನ್ನು ಹಾಕಲಿಕ್ಕೆ ಆಗ್ತಾಯಿಲ್ಲ. ಇವತ್ತು ಎಲ್ಲನೂ ಮನೆ ಸ್ವಲ್ಪ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ ನೋಡಿರಿ. ಕಿಚನನ್ನು ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಹಾಗೆ Stitching ಜಾಸ್ತಿ ಇರೋದ್ರಿಂದ ಸಂಡೇಕೊಮ್ಮೆ ನಾನು ಸಂಡೇ ಒರೆಸ್ತಾ ಇರ್ತೀನಿ. ಸೊ ಹಾಗೆ ಆಗಿರ್ಕಿಲ್ಲ, ಒಂದು 15 ದಿವಸ ಆಗಿತ್ತು. ಸೊ ಅಡುಗೆ ಮನೆ ಈ ಥರ ಆಗಿದೆ ನೋಡಿರಿ, ಎಲ್ಲನೂ ಕಿಚನ್ ಈ ಥರ ಆಗಿದೆ. ಹಾಗೆ ಇದೆಲ್ಲನೂ ನಾನು ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಡಬ್ಬಿ ಆಯಿತು, ಇದು ಆಯಿತು, ಎಲ್ಲನೂ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇವನ್ನೆಲ್ಲನೂ ಜೋಡಿಸಿ ಯಾವ ರೀತಿ ಇಡ್ತೀನಿ, ಹಾಗೆ ಎಲ್ಲನೂ ನಿಮಗೆ. ಎಣ್ಣೆ ನೋಡಿರಿ, ಎಣ್ಣೆ ಎಷ್ಟೊಂದು ನಮ್ಮ ಅಡುಗೆ ಮಾಡ್ತಾ ಇರ್ತೀವಿ, ಎಣ್ಣೆ ಎಲ್ಲ ಈ ಥರ ಬಂದು ಕೂತ್ಕೊಂಡಿರ್ತೈತಿ Stitching, ಸಾರಿ, ಕಿಚನಲ್ಲಿ. ಹೀಗಾಗಿ ನಾವು ಯಾವ ರೀತಿ ಕ್ಲೀನಿಂಗ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಸ್ವಲ್ಪ ಬಿಸಿನೀರನ್ನು ಕಾಸ್ಕೋಬೇಕು. ವಿಮ್ ಲಿಕ್ವಿಡ್ ಇರುತ್ತಲ್ಲ, ಅದು ಲಿಕ್ವಿಡನ್ನು ನಾವು ಹಾಕೋಬೇಕು ನೋಡಿರಿ. ಬಿಸಿನೀರಲ್ಲಿ ಸ್ವಲ್ಪ ಸೋಡಾ ಈ ರೀತಿ ನಾವು ಹಾಕೋದ್ರಿಂದ ಇದು ಜಲ್ದಿ ಕ್ಲೀನ್ ಆಗುತ್ತೆ ನೋಡಿ ಫ್ರೆಂಡ್ಸ, ಜಲ್ದಿ ಕ್ಲೀನ್ ಆಗುತ್ತೆ. ಹಾಗೆ ನಮ್ಗೆ ಮಾಡಲಿಕ್ಕೇನು ಬೇಸರ ಆಗೋದಿಲ್ಲ, ತಿಕ್ಕಲಿಕ್ಕೆ ಹತ್ತೋದಿಲ್ಲ ಈ ರೀತಿ. ಈಗ ನಾವು ಕಿಚನ್ ಒಳಗಂದ್ರೆ ತುಂಬಾ ಎಣ್ಣೆ ಆಗಿರುತ್ತೆ, ಕಿಚನ್ ಎಲ್ಲ ಕಟ್ಟೆ ಎಲ್ಲ ಎಣ್ಣೆ ಎಣ್ಣೆ ಆಗಿರುತ್ತೆ. ನಾವು ಅಡುಗೆ ಮಾಡಬೇಕಾದ್ರೆ ಆಯಿತು, ಈಗ ಡೈಲಿ ಎಣ್ಣೆ ಜಾಸ್ತಿ ಇದನ್ನು ಮಾಡ್ತಾ ಇರ್ತೀವಿ ಅನ್ನೋಣ, ಅದು ಸ್ವಲ್ಪ ಕಿಚನೆಲ್ಲ ಹೊಲಸಾಗಿರುತ್ತೆ. ಹಾಗೆ ನಮಗೆ ಜಲ್ದಿ ಕ್ಲೀನ್ ಆಗಬೇಕು, ಬೇಗನೆ ಕ್ಲೀನ್ ಆಗಬೇಕು. ಹಾಗೆ ಈ ಥರ ನಾವೆಲ್ಲನೂ ಉಪಯೋಗ ಮಾಡ್ಕೋಬೇಕಾಗತ್ತೆ ನೋಡಿರಿ. ಇವನ್ನೆಲ್ಲನೂ ಸ್ವಲ್ಪ ಸುಡು ನೀರು, ತುಂಬಾ ಸ್ವಲ್ಪ ಬಿಸಿ ಬಿಸಿ ನೀರನ್ನು ನೀವು ಹಾಕಿ ಇದು ಮಾಡಿದ್ರೆ ಅದು ಏನಾಗುತ್ತಂದ್ರೆ ತುಂಬಾ ಜಿಗಿ ಇದ್ರೆ ಹೋಗುತ್ತೆ ನೋಡಿರಿ ಫ್ರೆಂಡ್ಸ್. ಈ ರೀತಿ ನಾನು ಇದು ಬಿಸಿ ನೀರು ನೋಡಿರಿ, ಇವು ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ ಇಲ್ಲೆಲ್ಲನೂ. ಏನೈತಲ್ಲ, ಗ್ಯಾಸ್ ಕಟ್ಟೆ ಮೇಲೆ ಎಲ್ಲ ಹಾಕಿ ಒಂದು 5-10 ನಿಮಿಷ ಬಿಡ್ರಿ. ಬಿಟ್ಟ ನಂತರ ಎಲ್ಲನೂ ಒಂದು ಸ್ವಲ್ಪ ಬಿಟ್ಟ ನಂತರ ಸುಡು ನೀರು ಹಾಕಿದ್ರೆ ಜಲ್ದಿ ಅದು ಹೋಗಿಬಿಡುತ್ತೆ ನೋಡಿರಿ. ನಮಗೆ ಭಾಳ ಹೊತ್ತು ನಮಗೆ ಟೈಮನ್ನು ಕ್ಲೀನ್ ಮಾಡಲಿಕ್ಕೆ ಟೈಮನ್ನು ತಗೋದಿಲ್ಲ ಫ್ರೆಂಡ್ಸ. ನಾವು ಏನೈತಲ್ಲ, Stitching ಮಾಡೋರಿದ್ರಾಯಿತು, ಜಾಬ್ ಮಾಡೋರಿದ್ರಾಯಿತು, ಡೈಲಿ ಡೈಲಿ ಸ್ವಚ್ಛ ಮಾಡೋಕ್ಕಂತ ಟೈಮ್ ಅಂತ ಸಿಗೋದಿಲ್ಲ. ಸ್ವಲ್ಪ ಸ್ವಲ್ಪ ಒರೆಸ್ತಾ ಇರ್ತೀವಿ. ಆದರೂ ಕೂಡ ಏನೈತಲ್ಲ, ನಮ್ಗೆ ಒಮ್ಮೆ ಕ್ಲೀನಿಂಗ್ ಆಗಲೇಬೇಕು ಕಿಚನ. ತಿಂಗಳಿಗೊಮ್ಮೆ ನಾವು ಈ ಥರ ಕ್ಲೀನಿಂಗ್ ಮಾಡಲೇಬೇಕಾಗತ್ತೆ, ಪೂರ ಎಲ್ಲ ತೆಗೆದು. ಯಾಕಂದರೆ ನಾವು ಡೈಲಿ ಡೈಲಿ ಸ್ವಲ್ಪ ಸ್ವಲ್ಪ ಒರೆಸ್ತಾ ಇರ್ತೀವಿ, ಆದರೂ ಕೂಡ ಅಷ್ಟೊಂದು ಎಣ್ಣೆ ಜಿಗಿ ಆಯಿತು, ಧೂಳಾಯಿತು ಬರ್ತಾ ಇರ್ತೈತಿ. ನಾವು ಎಷ್ಟೋ ಕ್ಲೀನ್ ಮಾಡಿದರೂ ತುಂಬಾ ಧೂಳು ಬರ್ತಾ ಇರ್ತೈತಿ. ಆದ್ರೂ ಮನಸ್ಸು ಅಷ್ಟೊಂದು ನಮಗೆ ಭಾಳ ಗಲೀಜಾಯ್ತಂತಂದ್ರೆ, ಮನೆಯೆಲ್ಲ ಹೊಲಸಾಯ್ತಂತಂದ್ರೆ ನಮಗೆ ಮನಸ್ಸನ್ನು ಇರೋದೇ ಇಲ್ಲ, ಮನಸ್ಸು ಆಗೋದಿಲ್ಲ, ಏನೋ ಒಂದು ಕೆಲಸ ಮಾಡಲಿಕ್ಕೆ ಮನಸ್ಸನ್ನು ಆಗೋದಿಲ್ಲ ನೋಡಿರಿ. ಇದು ನೋಡಿ, ಸ್ವಲ್ಪ ತಿಕ್ಕಿ ಬಿಟ್ಟೆ ನಾನು. ಸ್ವಲ್ಪ ತಿಕ್ಕು ಹುಡುಕ ಎಲ್ಲನೂ ಜಿಗಿ ಹೋಯ್ತು ನೋಡಿರಿ. ಒಂದು 5 ಅಥವಾ 10 ನಿಮಿಷ ನೀವು ಬಿಡಬೇಕಾಗತ್ತೆ ಅದು ಬಿಸಿನೀರು ಹಾಕಿ.
ಎಲ್ಲನೂ ಕ್ಲೀನ್ ಆಗುತ್ತೆ ನೋಡಿರಿ, ಜಲ್ದಿನೇ ಕ್ಲೀನ್ ಆಗುತ್ತೆ. ಹಾಗೆ ನಾನು ಇದನ್ನು ಸ್ವಲ್ಪ ತಿಕ್ತಾ ಇದ್ದೀನಿ. ತಿಕ್ಕಲಿಲ್ಲ ಅಂದರೂ ಸ್ವಲ್ಪ ಹಾಗೆ ನೀರಲ್ಲಿ ಒರೆಸಿದ್ರು ನಡೆಯುತ್ತೆ. ಆದರೂ ಬಟ್ ನಾನು ಸ್ವಲ್ಪ ಕ್ಲೀನ್ ಆಗಲಿ ಅಂತೇಳಿ ಸ್ವಲ್ಪ ತಿಕ್ತಾ ಇದ್ದೀನಿ ನೋಡಿರಿ. ಇದು ಯಾವ ರೀತಿ ಭಾಳ ಏನೋ ತಿಕ್ತಾ ಇಲ್ಲ, ಆದರೂ ಕೂಡ ಅದು ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ನೋಡಿರಿ. ಈ ರೀತಿ ನಾವು ಮಾಡೋದ್ರಿಂದ ಜಲ್ದಿ ಕ್ಲೀನ್ ಆಗುತ್ತೆ, ಕಿಚನನ್ನು ಕ್ಲೀನ್ ಆಗುತ್ತೆ. ಪ್ರತಿ ವಾರ ಏನಿರುತ್ತಲ್ಲ, ಸಂಡೇಗೊಮ್ಮೆ ನಾನು ಕ್ಲೀನ್ ಮಾಡ್ತಾ ಇರ್ತಿದ್ದೆ. ಆದರೆ ಬಟ್ ಈಗ ಭಾಳ ಮದ್ವೆಯು ಏನೋ Stitching ಇದ್ದು, ಹಾಗೆ ಸ್ವಲ್ಪ ಬೆಂಗ್ಳೂರಿಗೆ ಹೋಗಿ ಬಂದೆ, ಎಲ್ಲನೂ ಸ್ವಲ್ಪ ಆರಾಮ್ ತಪ್ಪಿತು, ಹಾಗಾಗಿ ಆಗಲೇ ಇಲ್ಲ. ಹಾಗೆ ಇದು ಕ್ಲೀನಿಂಗ್ ಮಾಡ್ಕೋಬೇಕಂತೇಳಿ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ. Stitching ಅಂತೂ ತುಂಬಾ ಅದಾವ. ವರ್ಕು ತೊಗೊಂಬಂದಿದ್ದೀನಿ, ಹಾಗೆ ವರ್ಕ್ ಮಿಷನ್ ತಂದಿದ್ದೀನಲ್ಲ, ಅದನ್ನು ಮಾಡಬೇಕು, ಇದು ಮಾಡಬೇಕು, ತುಂಬಾ ಸುಸ್ತಾಗ್ತಾ ಇದೆ. ಆದರೂ ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗೋ ಮಟ್ಟ. ಇದು ಯಾವ ರೀತಿ ನಾನು Stitching ಮಾಡ್ತಾ ಕೆಲಸ ಮಾಡ್ತಾ ಇದು ಮಾಡ್ತಿದ್ದೆಲ್ಲ, ಬೇಸರ ಆಗ್ತಿರಲಿಲ್ಲ ಇರ್ತಿಲ್ಲ ಎಲ್ಲ. ಹಾಗೆ ಈಗ ಅದು ಏನೈತಲ್ಲ, ಅದು ನಾನು ಸ್ವಲ್ಪ ಅಡ್ಜಸ್ಟ್ ಆಗಬೇಕು. ಆ ಮಿಷನನ್ನು ಏನೈತಲ್ಲ ಸ್ವಲ್ಪ ಟೈಮ್ ತೊಗೊಂಡು ಅದಕ್ಕೂ ನಾನು ಟೈಮ್ ಕೊಟ್ಟನಂತಂದ್ರೆ ಅದಕ್ಕೂ ಏನೈತಲ್ಲ, ಅದು ನಮಗೆ ಅಡ್ಜಸ್ಟ್ ಆಗ್ಬೇಕಾದ್ರೆ ಸ್ವಲ್ಪ ಟೈಮ್ ಇದಾಗಬೇಕು. ಹಾಗೆ ಎಲ್ಲನೂ ಒಮ್ಮೆ ಆಗೋದಿಲ್ಲ ಫ್ರೆಂಡ್ಸ. ಸ್ವಲ್ಪ ಸುಸ್ತು ಆಗ್ತಾಯಿತ್ತು, ಆದರೂ ಪರವಾಗಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಲೇಬೇಕು, ತುಂಬಾ ಗಲೀಜಾಗಿದೆ ಅಂತೇಳಿ ಮಾಡ್ತಾಯಿದ್ದೆ ನೋಡಿರಿ. ಎಲ್ಲನೂ ಡಬ್ಬಿ ಎಲ್ಲ ತೆಗಿಬೇಕು, ಡಬ್ಬಿ ಒಳಗೆಲ್ಲನೂ ರೇಷನ್ ಇಟ್ಟಿರ್ತೀವಲ್ಲ, ಅದು ಇದು ಎಲ್ಲನೂ ತಂದಿಟ್ಟಿರ್ತೀವಿ, ಅದೆಲ್ಲ ನೋಡಿರಿ ಈ ರೀತಿಯಾಗಿ ಕ್ಲೀನ್ ಆಯ್ತು. ಇವಾಗ ಈಗ ಹೇಗೆ ಕಾಣ್ತಾ ಇದೆ ನೋಡಿರಿ. ಇವನ್ನೆಲ್ಲ ಡಬ್ಬಿ ಎಲ್ಲ ತಿಕ್ಕೊಂಡೆ, ಅದು ವಿಡಿಯೋ <laughs> ಶೇರ್ ಮಾಡಿಲ್ಲ ಫ್ರೆಂಡ್ಸ, ಸಾರಿ. ಅದು ವಿಡಿಯೋ ಮಾಡ್ಕೋಬೇಕಂದ್ರೆ ತುಂಬಾ ಹಂಗೆ ಕಸ್ಟಮರ್ ಏನು Stitching ಮಾಡಿದ್ದಲ್ಲ ಅವನ್ನೆಲ್ಲ ಒಯ್ಯಲಿಕ್ಕೆ ಅಂತ ಬರ್ತಾಯಿದ್ರು. ಮನೆ ಕ್ಲೀನಿಂಗ್ ಮಾಡ್ತಾ ಮಾಡ್ತಾನೇ ಅವ್ರಿಗೂ ನಾನು ಅವನು ಕೊಡ್ತಾಯಿದ್ದೆ. ಹಾಗೆ ಇವನ್ನೆಲ್ಲನೂ ನಾನು ಬಾಂಡೆ ತೊಳಿಬೇಕಾದ್ರೆ ಸ್ವಲ್ಪ ವಿಡಿಯೋ ಮಾಡಬೇಕಾಗಿತ್ತು ಇವನ್ನೆಲ್ಲನೂ, ಆದರೆ ಆಗಲಿಲ್ಲ. ಹಾಗೆ ಇವನ್ನೆಲ್ಲನೂ ಇವಾಗ ಎಲ್ಲನೂ ತಿಕ್ಬಿಟ್ಟು ಹೊರಗಡೆ ಇಟ್ಟಿದ್ದೆ ನೋಡಿರಿ, ಹೊರಗಡೆ ಎಲ್ಲನೂ ದಬ್ಬ ಹಾಕಿದ್ದೆ. ಹಾಗೆ ಇವನ್ನೆಲ್ಲ ಬ್ಯಾಳೆ ಆಯಿತು, ಸಕ್ಕರೆ ಆಯಿತು, ಎಲ್ಲ ಡಬ್ಬಿಗೆ ಎಲ್ಲನೂ ಹಾಕಿ ಇಡ್ತಾಯಿದ್ದೀನಿ ನೋಡಿರಿ. ಹೀಗೆ ಮಾಡ್ಕೋಬೇಕು. ಸ್ವಲ್ಪ ನಾವು ಟೈಮ್ ಮನೆಗೂ ಕೊಡಬೇಕಾಗತ್ತೆ, ಯಾಕಂದ್ರೆ ಮನೆ ಕ್ಲೀನ್ ಇದ್ದರೆ ಮನಸ್ಸನ್ನು ಇದಿರುತ್ತೆ ನೋಡಿರಿ, ಸಮಾಧಾನ ಇರುತ್ತೆ. ಇಲ್ಲಾಂದರೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಎಲ್ಲ ಡಬ್ಬಿ ಒಳಗೆ ನಮ್ಗೆ ಕರೆಕ್ಟ್ ಯಾವುದೋ ಒಂದು ಬ್ಯಾಳೆ ಆಯಿತು, ಅರಿಶಿನ ಆಯಿತು, ಖಾರ ಆಯಿತು, ಉಪ್ಪಾಯಿತು, ಎಲ್ಲನೂ ನಾವು ಕರೆಕ್ಟಾಗಿ ಹಾಕಿಟ್ಟೇವಪ್ಪ ಅಂತಂದರೆ ಎಲ್ಲನೂ ಆಗತ್ತೆ. ಇಲ್ಲಪ್ಪ ಅಂತಂದರೆ ಆಗೋದಿಲ್ಲ ನೋಡಿರಿ. ಎಲ್ಲನೂ ಹರಿಬಿಟ್ಟಿದ್ದೀನಿ. ಅಡುಗೆ ಮನೆಯೆಲ್ಲ ತುಂಬಾ ಗಲೀಜಾಗಿಬಿಟ್ಟಿತ್ತು. ಹಾಗೆ ಎಲ್ಲನೂ ಅದಕ್ಕೆ ಅಡುಗೆ ಮನೆ ಒಂದು ನಮಗೆ ಕಿಚನ್ ಒಂದು ಏನೈತಲ್ಲ ಕ್ಲೀನಾಗಿ ಇದ್ರೆ ಈ ಥರ ನಾವು ಡಬ್ಬಿ ಏನೈತಲ್ಲ ಬ್ಯಾಳೆ ಒಳಗೆ ಅವನ್ನೆಲ್ಲನೂ ಹಾಕಿಬಿಡ್ತೀನಿ ಅವನ್ನ. ಹಾಗೆ ಈಗ ಚಹಾ ಪುಡಿ ಆಯಿತು, ಎಲ್ಲನೂ ನಾವು ಸರಿಯಾಗಿ ಮಾಡಿಕೊಂಡು ಡಬ್ಬಿ ಎಲ್ಲ ಹಾಕ್ಕೊಂಡ್ರೆ ಡೈಲಿ ನಮಗೆ ಈಸಿ ಆಗುತ್ತೆ, ಕೆಲಸ ಈಸಿ ಆಗುತ್ತೆ. ಹಾಗಾಗಿ ನನ್ನ ಅಡುಗೆ ಆಯಿತು, ಮತ್ತು ಎಲ್ಲರೂ ಎಷ್ಟು ಬೇಗ ಮಾಡ್ತೀರಿ ನೀವು, ಎಷ್ಟು ಜಲ್ದಿ ಮಾಡ್ತೀರಿ ಅಂತ ಕೇಳ್ತಾ ಇರ್ತಾರೆ.
ನಾನು ಎಲ್ಲನೂ ಸರಿಯಾಗಿ ಇದು ಮಾಡ್ಕೊಂಡಿರ್ತೀನಿ. ಹಾಗೆ ಟೈಮನ್ನು ಸಿಗ್ತಾ ಇರ್ತೈತಿ, ಸ್ವಲ್ಪ ಹೊತ್ತು ನಾವು ಇದಕ್ಕೂ ಮಾಡಲೇಬೇಕು. ಹಾಗೆ ಇವತ್ತು Stitching ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದ್ರೆ ಮಾರ್ನಿಂಗ್ದಿಂದ ಇವತ್ತು ನಾನು ಏನೈತಲ್ಲ ಎಲ್ಲನೂ ಬಾಂಡೆ ಎಲ್ಲ ಸ್ವಚ್ಛ ಮಾಡ್ತಾ ಇದ್ದೆ. ಇದು ಚಾಪುಡಿ ನೋಡಿರಿ, ಎರಡು ಥರ ಯಾಕಪ್ಪ ಅಂತಂದ್ರೆ ಅದು ಒಂದು ಕ್ಯಾಂಟೀನ್ ಒಳಗೆ ಹೊಸ ಥರ ಬಂದಿತ್ತು, ನಾನು ತೊಗೊಂಡು ಬಂದೆ. ಹಾಗೆ ತೊಗೊಂಡು ಬಂದೆ, ಅದು ಅಷ್ಟೊಂದು ನನಗೆ ಸರಿ ಇಲ್ಲ, ಅದಕ್ಕಾಗಿ ಅದನ್ನು ಏನೇ ಯೂಸ್ ಮಾಡ್ತಾಯಿಲ್ಲ. ಇದು ಎಲ್ಲನೂ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀನಿ ನೋಡಿರಿ. ಏನೈತಲ್ಲ ಏಲಕ್ಕಿ ಪುಡಿ, ಅದು ಫಸ್ಟ್ ಹಾಕಿದ್ನಲ್ಲ ಏಲಕ್ಕಿ ಪುಡಿ, ಕಾರಿಕ, ಈ ರೀತಿಯಾಗಿ ಎಲ್ಲನೂ ಜೋಡಿಸಿ ಇಡ್ತಾ ಇದ್ದೀನಿ ನೋಡಿರಿ. ಈಗ ಡಬ್ಬಿಗಳೆಲ್ಲನೂ ಜೋಡಿಸಿ ಇಡ್ತಾ ಇದ್ದೀನಿ. ಕರೆಕ್ಟಾಗಿ ಎಲ್ಲನೂ ಎಲ್ಲಿ ಬರಬೇಕಲ್ಲ ಅಲ್ಲಿ ನಾನು ಸರಿಯಾಗಿ ರೀತಿಯಲ್ಲಿ ಇಡ್ತಾ ಇದ್ದೀನಿ ನೋಡಿರಿ. ಹೀಗೆ ಮಾಡ್ಕೋಬೇಕು. ಹೀಗೆ ಮಾಡಿಕೊಂಡ್ರೆ ನಿಮಗೆ ಎಲ್ಲನೂ ಒಂದು ದಿವಸ ಅಷ್ಟೇ ನಮ್ಮದು ಟೈಮ್ ಹೋಗುತ್ತೆ. ಕ್ಲೀನ್ ಇತ್ತಂತಂದರೆ ನಾವು ಇಡೀ ತಿಂಗಳು ಎಲ್ಲನೂ ನಾವು ಕೆಲಸ ಮಾಡ್ಬೋದು. ಅದು ಸ್ವಚ್ಛ ಇರಲಿಲ್ಲಪ್ಪ ಅಂತಂದ್ರೆ ಮನಸ್ಸು ಒಂಥರ, ಈ ಮನೆಯೆಲ್ಲ ಗಲೀಜಾಗಿದೆ, ಮನಸ್ಸು ಒಟ್ಟು ಮಾಡಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ. ಹಾಗೇ ಒಂದು ನಾವು ಈ ರೀತಿ ನಾವು ಮಾಡ್ಕೋದ್ರಿಂದ ಎಲ್ಲನೂ ಕರೆಕ್ಟಾಗಿ ಆಗತ್ತೆ ನೋಡಿರಿ. ಎಲ್ಲರೂ ಹೋಮ್ ಟೂರ್ ಮಾಡಂತ ಇದ್ದಾರೆ. ಹೋಮ್ ಟೂರ್ ಮಾಡಲಿಕ್ಕೆ ಟೈಮನ್ನು ಸ್ವಲ್ಪ ಬೇಕಾಗತ್ತೆ ನನಗೆ. ಬೇಸಿಗೆ ರಜದಲ್ಲಿ ಮಾಡ್ತೀನಿ ಫ್ರೆಂಡ್ಸ. ಸ್ವಲ್ಪ ಹುಡುಗರು ಇರ್ತಾರೆ, ಅವರು ವಿಡಿಯೋ ಮಾಡಿದ್ರೆ ನಡೆಯುತ್ತೆ ಫ್ರೆಂಡ್ಸ. ಹಾಗಾಗಿ ಸುಟಿ ಇರುತ್ತಲ್ಲ, ಅವಾಗ ನಾ ಮಾಡ್ಬೋದು. ಹಾಗೆ ಇದೆಲ್ಲ ಎಲ್ಲ ಡಬ್ಬಿಗೆಲ್ಲ ಹಾಕ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಈ ರೀತಿ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ. ಹೀಗೆ ಮಾಡಿಕೊಂಡ್ರೆ ನಿಮ್ಗೆ ಜಲ್ದಿ ಆಗತ್ತೆ ಕೆಲಸವ. ಎಲ್ಲನೂ ನಾವು ಸೆಟ್ಟಿಂಗ್ ಮಾಡಿಕೊಂಡ್ರೆ ಜಲ್ದಿ ಆಗತ್ತೆ. ಏಲಕ್ಕಿ ಆಯಿತು, ಲವಂಗ ಆಯಿತು, ಎಲ್ಲನೂ ಇವನ್ನ ಬರ್ನಿ ಒಳಗೆ ಹಾಕಿಟ್ಟಿದ್ದೀನಿ ನೋಡಿರಿ. ಈ ರೀತಿ ಎಲ್ಲನೂ ಜೋಡಿಸಿಟ್ಟಿದ್ದೀನಿ. ಇನ್ನು ನಾನು ಇನ್ನೂ ಮಾಡಬೇಕು, ಇನ್ನೂ ಸ್ವಲ್ಪ ಬೇರೆ ಬೇರೆ ಕಿಚನನ್ನು ರೆಡಿ ಮಾಡ್ಕೋಬೇಕಂತ ಅಂದ್ಕೊಳ್ತಾ ಇದ್ದೀನಿ. ಆದರೆ ಟೈಮ್ ಸಿಗ್ತಾ ಇಲ್ಲ. ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಅಂದರೆ ನಮಗೂ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ ಏನೋ ಒಂದು ಚೇಂಜ್ ಮಾಡಿದ್ರೆ. ಹಾಗೆ ಮಾಡಬೇಕು, ಇನ್ನೊಂದು ಸ್ವಲ್ಪ ಮಾಡಲೇಬೇಕು ನಾನು. ಮಾಡಿದ್ರೆ ನನಗೂ ಅಂದ್ರೆ ಈ ಥರ ನಂಗೆ ಮಾಡಲಿಕ್ಕೆ ಇಷ್ಟ ಆಗುತ್ತೆ ನೋಡಿರಿ. ಏನೇನೋ ಬೇರೆ ಬೇರೆ ಏನೋ ಒಂದು ಡಿಸೈನ್ ಆಯಿತು, ಏನೋ ಒಂದಾಯಿತು, ನನಗೆ ಮಾಡಲಿಕ್ಕೆ ಇಂಟ್ರೆಸ್ಟ್. ಆದರೂ ಕೂಡ ಟೈಮ್ ಇಲ್ಲ ಅಷ್ಟೇ ನಮ್ಮ ಕಡೆ. ಟೈಮ್ ಇನ್ನಷ್ಟು ಜಾಸ್ತಿ ಕೊಟ್ಟಿದ್ರೆ ಇದ್ರೆ ಮಾಡಲಿಕ್ಕೆ ನಡೆಯುತ್ತೆ. ಹಾಗೆ Stitching ಮಾಡೋದ್ರಿಂದ ಟೈಮ್ ಅಂತ ಸಿಗೋದಿಲ್ಲ ಫ್ರೆಂಡ್ಸ. ಇವನ್ನೆಲ್ಲನೂ ಇನ್ನೂ ಸ್ವಲ್ಪ ಕೆಮ್ಮಿದೆ ಫ್ರೆಂಡ್ಸ, ಯಾವಾಗಾದ್ರೆ ಸ್ವಲ್ಪ ಸ್ವಲ್ಪ ಬರ್ತಾ ಇರ್ತೈತಿ. ಇನ್ನೊಂದು ಸ್ವಲ್ಪ ಆದರೂ ಕೂಡ ಮನೆ ಕೆಲಸ ಬಿಡ್ತಾಯಿಲ್ಲ, ಮಾಡ್ತಾಯಿದ್ದೀನಿ. ಇವಾಗ ಆರಾಮಿಲ್ಲ ಅಂತ ಕೂತ್ಕೊಂಡ್ರೆ ಬರೀ ಅದ್ರೊಳಗೆ ಆಗತ್ತೆ. ಹಾಗಾಗಿ ನಾವು ಕೆಲಸ ಮಾಡಾಕತ್ರ ಕೆಲಸದ ಕಡೆ ಗಮನ ಹೋಗತ್ತೆ ನೋಡಿರಿ. ಹಾಗಾಗಿ ಈ ಥರ ನೋಡಿರಿ ಎಲ್ಲನೂ ರೆಡಿ ಮಾಡಿಕೊಂಡೆ. ಇವನ್ನೆಲ್ಲನೂ ನಾನು ರೆಡಿ ಮಾಡಿಕೊಂಡು ಕಿಚನ್ ಎಲ್ಲ ಕ್ಲೀನಿಂಗನ್ನು ಮಾಡಿಕೊಂಡೆ ನೋಡಿರಿ ಫ್ರೆಂಡ್ಸ. ಕಿಚನ್ ಒಂದು ಕ್ಲೀನಿಂಗ್ ಆದ್ರೆ ಹಾಲ, ಬೆಡ್ರೂಮ ಇವನ್ನೆಲ್ಲ ಮಾಡ್ಬೋದು, ಆರಾಮ್ಸೆ ಮಾಡ್ಬೋದು. ಡೈಲಿ ಡೈಲಿ ಸ್ವಲ್ಪ ಸ್ವಲ್ಪ ಮಾಡ್ಬೋದು. ಕಿಚನ್ ಒಂದು ಇಡೀ ದಿವ್ಸ ಹಿಡಿತೈತಿ ನೋಡಿರಿ, ಎಲ್ಲನೂ ತೊಳಿಬೇಕಾದ್ರೆ ಇಡೀ ದಿವ್ಸ ಹಿಡಿತೈತಿ. ಒಂದು ಸೈಡ್ ಇನ್ನು ನಾನು ಮಾಡ್ಕೊಂಡು ಇನ್ನೂ ಒಂದು ಸೈಡ್ ಎಲ್ಲನೂ ಮಾಡ್ಕೋಬೇಕು. ಅದು ವಿಡಿಯೋ ಮಾಡಿಲ್ಲ ಫ್ರೆಂಡ್ಸ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದ.